ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. Karthika Purana ಅಧ್ಯಾಯ ಇಪ್ಪತ್ತೊಂದು. ಪುರಂಜಯ ಕಾರ್ತಿಕ ಮಾಸದ ವ್ರತ ಬಗ್ಗೆ ತಿಳಿದನು. ಅಗಸ್ತ್ಯ ಮುನಿ ಪುರಂಜಯ ರಾಜನು ಯುದ್ಧ ಭೂಮಿಗೆ ಮೂರ್ಖನ ರೀತಿ ತೆರಳಿದನು. ಅನೇಕ ದೇಶಗಳ ರಾಜರು, ಮುಖ್ಯವಾಗಿ ಕಾಂಬೋಜ ರಾಜನು ತನ್ನ ಬಲಿಷ್ಠ ಸೈನ್ಯದ ಜೊತೆ ಬಂದನು. ಎರಡು ದೇಶಗಳ ನಡುವೆ ಯುದ್ಧ ಪ್ರಾರಂಭವಾಯಿತು. ಅದು ಘನಘೋರ ಕಾಳಗ. ರಣರಂಗದಲ್ಲಿ ಸಾವು ನೋವು ಸಹಜ. ಸೈನಿಕರ ನಡುವೆ ಮಾರಾಮಾರಿ ಹೋರಾಟ ನಡೆಯಿತು. ಖಡ್ಗ, ಕತ್ತಿ, ಕಠಾರಿಗಳಿಂದ ಪರಸ್ಪರ ಇರಿದುಕೊಂಡರು. ರುಂಡಗಳು ಚೆಲ್ಲಾಡಿತು. ಕೈಕಾಲುಗಳು ಕತ್ತರಿಸಿ ಬಿದ್ದಿತು. ಆನೆ ಕುದುರೆಗಳು ರಕ್ತಕಾರಿ ಕೆಳಗೆ ಬಿದ್ದವು. ಸೈನಿಕರು ಪ್ರಾಣ ಬಿಟ್ಟರು. ಕೆಲವು ಮಂದಿ ವಿಕಲಾಂಗರಾಗಿ ನರಳುತ್ತಿದ್ದರು. ವೀರರು ಹೋರಾಡಿ ವೀರಮರಣ ಹೊಂದಿದರು. ಹೇಡಿಗಳು ಯುದ್ಧ ಭೂಮಿಯಿಂದ ಪಲಾಯನ ಮಾಡಿದರು. ಸಾವಿರಾರು ಯೋಧರು ಯಮಪುರಿ ಸೇರಿದರು. ಯುದ್ಧ ಮುಂದುವರಿಯಿತು. ಎರಡೂ ಕರೆ ಕಡೆ ಭೀಕರ ನಷ್ಟ, ಸಾವು ನೋವು ಉಂಟಾಯಿತು. ಪುರಂಜಯನ ಬಳಿ ಕೇವಲ ಹದಿಮೂರು ಅಕ್ಷೋಹಿಣಿ ಸೈನ್ಯ ಇತ್ತು. ಆದರೂ ಯಾವ ಪ್ರಯೋಜನವೂ ಆಗಲಿಲ್ಲ. ಶತ್ರುಪಾಳಯದಲ್ಲಿ ಬಲ ಇತ್ತು. ಯುದ್ಧದಲ್ಲಿ ಸೈನಿಕರು ರಣಕೇಕೆ ಹಾಕುತ್ತಿದ್ದರು. ಪುರಂಜಯನ ಬಲ ಕುಗ್ಗಿತು. ಅವನಿಗೆ ಸೋಲು ಯಾವ ಕಾಣುವ ಸಮಯ ಸನಿಹವಾಗುತ್ತಿತ್ತು. ಆಗ ಸಂಜೆ ಸಮಯ. ಯುದ್ಧ ವಿರಾಮದ ಘೋಷಣೆ. ಎರಡೂ ಕಡೆ ಸೈನಿಕರು ತಮ್ಮ ಪಾಳಯವನ್ನು ಸೇರಿಕೊಂಡರು. ಪುನಃ ಯುದ್ಧ ಪ್ರಾರಂಭ. ಪುರಂಜಯನಿಗೆ ಬೇರೆ ದಾರಿ ಕಾಣಿಸಲಿಲ್ಲ. ಅವನು ತನ್ನ ರಾಜ್ಯವನ್ನು ಶತ್ರುಗಳಿಗೆ ಬಿಟ್ಟುಕೊಡಬೇಕಾಯಿತು. ಅವನಿಗೆ ಬೇರೆ ದಾರಿ ಇರಲಿಲ್ಲ. ಆಗ ಅವನಿಗೆ ತನ್ನ ತಪ್ಪಿನ ಅರಿವು ಉಂಟಾಯಿತು. ಆದರೆ ಪ್ರಯೋಜನವೇನು? ತಾನು ಧರ್ಮ ಮಾರ್ಗದಿಂದ ರಾಜ್ಯಭಾರ ನಡೆಸಿದ್ದರೆ ತನಗೆ ಇಂತಹ ದುಸ್ಥಿತಿ ಒದಗುತ್ತಿರಲಿಲ್ಲ. ಅವನು ತನ್ನ ಅಂತಃಪುರದಲ್ಲಿ ಒಂಟಿಯಾಗಿ ಕುಳಿತು ದುಃಖಿಸುತ್ತಿದ್ದನು. ಆಗ ರಾಜಪುರೋಹಿತ ಸುಶೀಲ ಒಳಗೆ ಬಂದು ತನ್ನ ರಾಜನಿಗೆ ಸಂತಾಪ ಸೂಚಿಸಿ ಸಂತೈಸಿದನು. ಮಹಾರಾಜ, ನೀನು ದುಃಖಿಸುವುದನ್ನು ನಿಲ್ಲಿಸು. ಯುದ್ಧ ಭೂಮಿಯಲ್ಲಿ ಜಯ ಅಪಜಯಗಳು ನಮ್ಮ ಕೈಗಳಲ್ಲಿ ಇರುವುದಿಲ್ಲ. ಎಲ್ಲವೂ ಪರಮೇಶ್ವರನ ಆಟ, ಇಚ್ಛೆ. ನೀನು ನಿನ್ನ ರಾಜ್ಯವನ್ನು ಹಿಂದಕ್ಕೆ ಪಡೆಯಬೇಕು ಎಂದರೆ ನಾನು ನಿನಗೆ ಒಂದು ವ್ರತ ಹೇಳುವೆನು, ಕೇಳು. ನೀನು ಈ ವ್ರತವನ್ನು ಮಾಡುವುದರಿಂದ ಸಕಲ ಭೋಗ ಭಾಗ್ಯ ರಾಜ್ಯಕೋಶಗಳು ನಿಮ್ಮ ಕೈ ಸೇರುತ್ತವೆ. ಕಾರ್ತಿಕ ಮಾಸದಲ್ಲಿ ಕೃತಿಕಾ ನಕ್ಷತ್ರ ಹುಣ್ಣಿಮೆ ದಿನದಲ್ಲಿ ಶ್ರೀಹರಿಯನ್ನು ಭಕ್ತಿ ಶ್ರದ್ಧೆಯಿಂದ ಪೂಜಿಸಿ ಆರಾಧನೆ ಮಾಡಬೇಕು. ಅಂದು ದೀಪಾರಾಧನೆ ಮಾಡಬೇಕು. ನೀನು ನಿನ್ನ ಕುಟುಂಬದ ಜೊತೆ ತೆರಳಿ ಈ ಪೂಜೆಯನ್ನು ಮಾಡು. ಬ್ರಾಹ್ಮಣನಿಗೆ ದಾನ ಧರ್ಮಗಳನ್ನು ಮಾಡು. ಶ್ರೀಹರಿ ನಿನ್ನ ಪೂಜೆಯಿಂದ ಸಂತುಷ್ಟನಾಗಿ ನಿನಗೆ ರಾಜ್ಯಕೋಶಗಳನ್ನು ಪುನಃ ವಾಪಸ್ಸು ಬರುವಂತೆ ಮಾಡುತ್ತಾನೆ. ನಿನಗೆ ಚಕ್ರಾಯುಧಕ್ಕಿಂತ ಮಿಗಿಲಾದ ಶಕ್ತಿ ಸಾಮರ್ಥ್ಯಗಳನ್ನು ನೀಡಿ ಯುದ್ಧ ಭೂಮಿಯಲ್ಲಿ ಗೆಲುವು ಕಾಣುವಂತೆ ಮಾಡುತ್ತಾನೆ. ನನ್ನ ಮಾತುಗಳನ್ನು ಆಲಿಸು. ಕಾರ್ತಿಕ ಮಾಸ ಬರುವ ತನಕ ಸಹನೆಯಿಂದ ಕಾಯ್ದು ಈ ವ್ರತವನ್ನು ಆಚರಿಸು. ನಿನ್ನ ಕೆಟ್ಟ ಗುಣಗಳನ್ನು ತೊರೆದು ಭಗವಂತನ ನಾಮಸ್ಮರಣೆ ಮಾಡು ಎಂದು ಹೇಳಿದರು ಎಂಬಲ್ಲಿಗೆ ಅಧ್ಯಾಯ ಇಪ್ಪತ್ತೊಂದು ಮುಗಿಯಿತು.